ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವಾಗ ನಾನು ಒಂದು ಅರ್ಧ ಲೀಟ್ರು ಹಾಲು ತೊಗೊಂಡಿದ್ದೀನಿ. ಇವಾಗ ಒಂದು ಪಾತ್ರೆಗೆ ಹಾಕ್ಕೊಂಡು ಇವಾಗ ಕಾಯಲಿಕ್ಕೆ ಇಡಬೇಕು ಸ್ನೇಹಿತರೆ. ತುಂಬ ಗಟ್ಟಿದು ಮಾಡೋದಿದ್ದರೆ ನೋಡಿ, ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕ್ತೀನಿ ಅಂದರೂ ಅಡ್ಡಿ ಇಲ್ಲ. ನಾನು ಒಂದು ಸ್ವಲ್ಪ ನೀರು ಹಾಕಿ ಇವಾಗ ಸ್ಟವ್ ಮೇಲೆ ಇಡ್ತಾ ಇದ್ದೀನಿ. ಅದಾದಮೇಲೆ ಲೆಮನ್ ಗ್ರಾಸು ಎಲ್ಲರಿಗೂ ಗೊತ್ತೇ ಇದೆ, ನಿಂಬೆ ಹುಲ್ಲು, ಲೆಮನ್ ಗ್ರಾಸ್, ಹೀಗೆ ಮಜ್ಜಿಗೆ ಹುಲ್ಲು, ಹೀಗೆ ಅನೇಕ ರೀತಿಯಲ್ಲಿ ಇದನ್ನು ಕರೀತಾರೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇದು ನನ್ನ ಟೆರೆಸ್ ಗಾರ್ಡನ್ನಲ್ಲಿ ನಾನು ಬೆಳೆದಿರೋ ಅಂಥದ್ದು. ಹಸಿಯಾಗಿದೆ, ಒಣಗಿಸಿ ಬೇಕಾದರೆ ಇಟ್ಕೊಳ್ಬೋದು. ಆದರೆ ಎಲ್ಲರಿಗೂ ಗೊತ್ತೇ ಇದೆಯಲ್ಲ, ಹಸಿ ಇದ್ದರೆ ಅದು ಪರಿಮಳನೇ ಬೇರೆ. ನಾನು ಇವಾಗ ಹಾಲಿಟ್ಟಿದ್ನಲ್ಲ, ಅದಕ್ಕೊಂದು ಸ್ವಲ್ಪ ಲೆಮನ್ ಗ್ರಾಸ್ನ ಹಾಕಿದ್ದೀನಿ. ನಿಂಬೆ ಹುಲ್ಲು, ಮಜ್ಜಿಗೆ ಹುಲ್ಲು ಯಾವ್ದು ಬೇಕಾದರೂ ಕರೀತಾರೆ. ಆಯುರ್ವೇದಿಕಲ್ಲಿ ಇನ್ನೂ ಅನೇಕ ರೀತಿಯಲ್ಲೂ ಕರೀತಾರೆ ಸ್ನೇಹಿತರೆ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಈ ಹುಲ್ಲಲ್ಲಿರುವಂತಹ ಅಂಶನೆಲ್ಲ ಈ ಹಾಲು ತಗೊಳ್ತಾ ಇದೆ. ಚೆನ್ನಾಗಿ ಕುದ್ರೆ ನೋಡಿರಿ, ಅದರದ್ದು ಅಂಶ ಈ ಹಾಲಲ್ಲಿ ಸೇರ್ತು ಅಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹೀಗೆ ಚೆನ್ನಾಗಿ ಕುದಿಸ್ಬೇಕು ಸ್ನೇಹಿತರೆ. ಅದಾದ ನಂತರ ನಾನು ಟೀ ಪೌಡರ್ನ ಹಾಕ್ತಾಯಿದ್ದೀನಿ. ನಮಗೆ ಟೀ ಪೌಡ್ರಲ್ಲೂ ಮಿಕ್ಸ್ ಮಾಡಿ ಬೇಕಾದರೆ ಇಟ್ಕೊಳ್ಬೋದು, ಇಲ್ಲ ಹೀಗೆ ಹಾಕಿದ್ರೂ ಹಾಕ್ಕೊಳ್ಬೋದು. ಇಲ್ಲ ನಾವು ಟೀ ಪೌಡ್ರಲ್ಲಿ ಎಲ್ಲಾದರೂ ಸಿಕ್ತು ಹೆಚ್ಚಿಗೆ ಅಂದರೆ ಒಂದು ಡಬ್ಬಿಯಲ್ಲಿ ಶೇಖರಣೆ ಮಾಡಿ ಬೇಕಾದರೂ ಇಟ್ಕೋಬೋದು, ಇಲ್ಲ ಮಿಕ್ಸ್ ಸಹ ಮಾಡ್ಕೋಬೋದು. ಹೀಗೆ ಎಲ್ಲನೂ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ನೋಡಿ, ಈ ಥರ ನಾನು ಟೀ ಪೌಡ್ರಿಗೆ ಹಾಕಿ ಇಟ್ಕೊಂಬಿಟ್ಟಿದ್ದೀನಿ. ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು, ಉಳ್ದಿದ್ದು ಒಂದು ಡಬ್ಬಿಲಿ ಹಾಕ್ಕೊಂಡ್ಬಿಟ್ರೆ ಬೇಕಂದರೆ ಬಿಸಿನೀರು ಕಾಯಿಸ್ಬಿಟ್ಟು ಅದಕ್ಕೂ ಲೆಮನ್ ಗ್ರಾಸು ಹಾಕಿ ಕುದಿಸ್ಬಿಟ್ಟು ನೀರು ಕುಡಿದ್ರು ತುಂಬ ಒಳ್ಳೆಯದು. ಈ ಫೈಲ್ಸು, ಪಿಸ್ತೂಲ ಹೀಗೆ ಹೇಳ್ ತುಂಬ ಕಷ್ಟಪಡ್ತಾರೆ ಮೋಷನ್ನೆಲ್ಲ ಮಾಡಲಿಕ್ಕೆ, ತುಂಬ ಸುಲಭವಾಗಿ ಆಗುತ್ತೆ ಸ್ನೇಹಿತರೆ. ಮತ್ತು ನರ ವೀಕ್ ಇರೋ ಅಂಥವ್ರಾಗಲಿ, ಆಮೇಲೆ ಹೆಚ್ಚು ಸುಸ್ತು ಸುಸ್ತು ಅಂತ ಇರ್ತಾರಲ್ಲ, ಅವರಂತೂ ಡೈಲಿ ಕುಡಿಯೋದ್ರಿಂದ ಸುಸ್ತು ಕಮ್ಮಿ ಆಗುತ್ತೆ ಸ್ನೇಹಿತರೆ. ಈ ರೀತಿ ಚಹಾ ಮಾಡಿಕೊಂಡು ಕುಡಿದ್ರಂತೂ ಇನ್ನೂ ಒಳ್ಳೆಯದು. ನಾವು ಮಾಮೂಲಿ ಕಾಫಿ ಟೀ ಕುಡಿತೀವಿ ಅಂದರೆ ಈ ರೀತಿ ಲೆಮನ್ ಗ್ರಾಸ್ನ ಹಾಕ್ಕೊಂಡು ಕುಡಿದ್ರೆ ಎನರ್ಜಿನೂ ಸಿಕ್ಕಾಗುತ್ತೆ. ಟೀ ಕಾಫಿ ಕುಡಿಯೋ ಒಂದು ಅಭ್ಯಾಸವೂ ಇರೋದ್ರಿಂದ ಅದು ಆಗುತ್ತೆ, ಮಾಡ್ಕೊಳ್ಬಹುದು. ನಾನು ಅದೆಲ್ಲ ಕುದ್ದ ಎಲ್ಲ ಆಯಿತು. ಇವಾಗ ನಾನು ಸೋಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಾನು ಮೂರು ಗ್ಲಾಸಿಗೆ ಬೇಕಾ ಬೇಕಾದಂಥದ್ದು ಹಾಕಿ ಹಾಲನ್ನ ಇಟ್ಟಿದ್ದೆ, ಅಷ್ಟೇ ಆಗಿದೆ. ಇದೇ ಲೆಮನ್ ಗ್ರಾಸು.
ಇವಾಗ ಮೂರು ಗ್ಲಾಸ್ ಆಗಿದೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ದಯವಿಟ್ಟು ಯಾರಿಗೆ ವೀಕ್ನೆಸ್ಸು ತುಂಬ, ಕೆಲವರು ಶಿವೀರ್ ಅಂದರೆ ನಡುಗ್ತಾ ಇರ್ತಾರೆ ಗೊತ್ತಾ, ಅಂಥವ್ರಿಗಂತೂ ರಾಮಬಾಣ ಸ್ನೇಹಿತರೆ. ಎಲ್ಲಿ ಸಿಕ್ಕಿದ್ರೂ ಬಿಡಬೇಡಿ. ಯಾರಾದರೂ ಸ್ನೇಹಿತರ ಹತ್ರ ಇದ್ದರೆ ದಯವಿಟ್ಟು ಈಸ್ಕೊಂಡು ಆರೋಗ್ಯದಿಂದ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ.